ಈ ಮೊಬೈಲಿಗೊಂದು ಏನ್ ಬ್ಯಾನ್ ಬಂದೈತೇನ, ಬರೀ ಕಾಡಾತೈತಿ. ತೋರ್ಸ್ಕೊಂಡ್ರೆ ಬರ್ತೀನಿ. ಸರ, ನಮ್ ಮೊಬೈಲ್ ಬಾಳ ಹೀಟ್ ಆಗತೈತ್ರಿ, ನೋಡ್ರಿ.
ಹೀಟ್ ಆಲಾಗತ್ತದ್ರಿ?
ಹ್ಞೂ ರೀ, ಎಷ್ಟ್ ಹೀಟ್ ಆಗತ್ತದಂದ್ರ ಕೈ ಇಟ್ರನೆ ಸುಡಾತೈತ್ರಿ.
ಯಪ್ಪ, ಅಟ್ ಸುಡ್ಲಾಗತ್ತದ್ರಿ? ಯಾಕ ಒಲಿ ಮ್ಯಾಗ ಇಟ್ಟು ಕಾಸ್ತೀರಿ ಏನದಕ್ಕ?
ಆ ಇಲ್ಲ, ಕಡಾಯ ಹಾಕಿ ಪಾಣೆ ಹೊಡಿತೇವ್. ಏನ್ರಿ ನೀವು?
ಮೇಡಮ್ ಅವ್ರ, ಲೋಡ್ ಜಾಸ್ತಿ ಬಿದ್ರು ಹಂಗ ಮಾಡ್ತಿರ್ತಾವ್ರಿ ಮೊಬೈಲ್ಗಳು.
ಲೋಡ್ ಹೆಂಗ್ ಜಾಸ್ತಿ ಬೀಳ್ತೈತ್ರಿ? ಇರುದೇ ಒಂದೇ ಸಿಮ್ ಕಾರ್ಡ್ ಐತ್ರಿ ಅದ್ರಾಗ.
ಆ ಡಬಲ್ ಸಿಮ್ ಕಾರ್ಡ್ ಜಗ್ಗ ಕೋತಿಲ್ ಬಿಡ್ರಿ ನಿಮ್ ಮೊಬೈಲ.
ಏ ಅದೇನಕ್ ಇರಲಕ್ರಿ, ನೀವೇನ್ ಕುದಿಸ್ತೀರ ಅದು ಲೋಡ್ ಜಾಸ್ತಿ ಬೀಳ್ತದ ಅಂತ ಹೇಳಿ. ಇದು ಒಟ್ಟ ಚಾರ್ಜ್ ಆಗವಲ್ರಿ, ಸ್ವಲ್ಪ ನೋಡ್ರಿ ನೋಡ್ರಲ್ಲ.
ಹೇ, ಏನ್ ಭಾರಿ ಆದ್ರಿ ನಿಮ್ ಸಟ್ಟ. ಇದಕ್ ಹೊಟ್ಟೆ ಜಗ್ಗಂಗ್ ಕಾಣ್ಸಲ್ ನೆಟ್ಟ. ನೋಡ್ತೀರ ನನ್ ಕೈಯಾಗ ಕೊಟ್ಟ.
ಕಾಲನ್ ತಗೊಳ್ಳೇನ ಕೈಯಾಗ, ಹೆಂಗೈತೋ ನಿನ್ ಮೈಯಾಗ, ಬಾಟ್ಲಿ ಇಟ್ಟು ಬಡಿ ಅಂದ ನಿನ್ನ ಬಾಯಾಗ.
ಇದಕ್ ನೀವು ಹ್ಯಾಂಗ್ ಚಾರ್ಜರ್ ಕಪ್ಪಿ ಚಾರ್ಜರ್ಲಿ ಹಚ್ತೀರೋ ಏನ್ ಕೇಬಲ್ ಹಚ್ತೀರೋ?
ಕೇಬಲ್ ಚಾರ್ಜರ್ಲೆ ಹಚ್ತೀವ್ರಿ.
ಕೇಬಲ್ ಚಾರ್ಜರ್ಲಿ ಹಚ್ಚಿದ್ರ ನಿಮ್ ಏರಿಯಾದ ಕಡೆ ಒಂದೊಂದ್ ಸಲ ಲೈನ್ ಫಾಲ್ಟ್ ಆತಾವೇನ್ರಿ?
ಲೈನ್ ಫಾಲ್ಟ್ ಆಗೋದ್ಕ ಮೊಬೈಲ್ ಚಾರ್ಜಿಂಗ್ ಏನ್ ಸಂಬಂಧ್ರಿ?
ಹಂಗ ಅನ್ಬೇಡ್ರಿ ಮೇಡಮ್ ಅವ್ರ ನೀವು. ಅದಕ್ಕ ಅದಕ್ಕ ಕಲೆಕ್ಷನ್ ಆದ್ರಿ.
ಮತ್ ಕಲೆಕ್ಷನ್ ಇದ್ರೆ ಸೆಲೆಕ್ಷನ್ ಮಾಡ್ಬಿಡ್ರಲ್ಲ ನೀವು.
ಸೆಲೆಕ್ಷನ್ ಮಾಡ್ಲಿಕ್ ಏನಾದ್ರಿ, ಎಲೆಕ್ಷನ್ ನಿಂದ್ರತಿರಿ?
ಅದು ಎಲೆಕ್ಷನ್ ಅರ ಇರಲಕ್ಕ ಕಲೆಕ್ಷನ್ ಅರ ಇರ್ಲಕ್ಕ, ಮೊದಲ ಮೊಬೈಲ್ ಯಾಕೆ ಚಾರ್ಜಿಂಗ್ ಆಗೋಲ್ ನೋಡ್ರಿ.
ಹಾ, ನೋಡ್ತೇವ್ ನಿಂದ್ರಿ ಮೇಡಮ್ ಅವ್ರ. ನಾವ್ ನೋಡ್ಲಕ್ಕ ಮಾಡ್ಲಕ್ಕೆ ಕೂತಿದೇವ್ರಿ ಇಲ್ಲಿ.
ಏನ್ರಿ ಅದು ನೋಡುದು ಮಾಡುದು?
ನಿಮ್ ಮೊಬೈಲ್ ರೀ, ನಿಮ್ ಮೊಬೈಲ್ ಏನೋ ಚಾರ್ಜ್ ಏರಲಾಗ್ಯದ ಅಂದ್ರಲ್ಲ, ಅದಕ್ ಏರ್ಸಿ ಕೊಡ್ತೀನ್ರಿ.
ಅದೇನ್ ಏರ್ಸಾಕ್ ಜೋಕಾಲ್ ಅನ್ಕೊಂಡ್ರೇನ?
ಜೋಕಾಲಿ ಬ್ಯಾರೆ ರೀ, ಅದು ಧಾ ಬೈ ಧಾ ಆತದ್ರಿ. ಇದು ಬ್ಯಾರೆ ಆತದ್ರಿ. ಚೌದಾ ಇಂಚಿನ ಬಂದ್ಕಾಮ್ ಆದ್ರಿ ಇದು, ನೋಡ್ಕೊಂಡ್ ಮಾಡ್ಬೇಕಾತದ್ರಿ. ಬಾರ ಬತ್ತಿ ಸೋಳ ಆತಾರ್ರಿ ಇದಕ್ಕ.
ಅದ್ ಏನಕ್ ಇರಲಕ್ರಿ, ನನ್ ಮೊಬೈಲ್ ರಿಪೇರಿ ಮಾಡ್ಕೊಳ್ರಿ.
ಹ್ಮ್, ಹಂಗಾದ್ರೆ ಇದ್ರ ಚಾರ್ಜರ್ ಕೊಡ್ರಿ ನೋಡೋಣ.
ಚಾರ್ಜರ್ ಮನ್ಯಾಗ ಬಿಟ್ಟು ಬಂದಿನಲ್ರಿ.
ಯಪ್ಪ, ಮನ್ಯಾಗ ಬಿಟ್ಟು ಬಂದಿರ ಅಂದ್ರ ಬಿತ್ರಿ ಹೈರಾಣಕಿದು.
ಯಾಕ್ರಿ?
ಮೇಡಮ್ ಅವ್ರ, ಈ ಸದ್ ನಿಮ್ ಚಾರ್ಜಿಂಗ್ ತೂತ್ನಾಗ ನಮ್ ಕೇಬಲ್ ಸಿಗಿಸ್ಬೇಕಾಗ್ತದ್ರಿ.
ಸಿಗಿಸ್ರಲ್ಲ, ಅದಕ್ಕೆ ಕಾಣಿಸ್ತೀರಿ.
ಅದಕ್ಕೆ ಯಾಕೆ ಅನ್ಸ್ತೀರಿ ಅಂದ್ರ ಹೆಂಗ್ರಿ? ನಿಮ್ ಮೊಬೈಲ್ ಚಾರ್ಜಿಂಗ್ ತೂತ ಏನ ಸಣ್ಣದದ್ರಿ, ನಮ್ ಚಾರ್ಜಿಂಗ್ ಕೇಬಲ್ ಧಮ್ಮ ಆತದ್ರಿ. ಅದಕ್ಕ ಅದಕ್ಕ ಹೊಂದಾಣಿಕೆ ಆಗಲ್ರಿ.
ಹೊಂದಾಣಿಕೆ ಆಗಲ್ಲಂತೀರಿ?
ಮೊಬೈಲ್ ಹಳಿದಿತ್ತಂದ್ರ ಹೊಂದಾಣಿಕೆ ಆತಿತ್ರಿ. ನಿಮ್ ಮೊಬೈಲ್ ಏನ ಹೊಸದದ್ರಿ. ಹಳಿ ಮೊಬೈಲ್ ಇತ್ತಂದ್ರ ಚಾರ್ಜಿಂಗ್ ತೂತ್ನಾಗ ಚಾರ್ಜಿಂಗ್ ವೈರ್ ಒತ್ತಿ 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 ಅಗಲ ಆಗಿರ್ತಿತ್ರಿ.
ನಮ್ ಮೊಬೈಲ್ ಅಟ್ಟು ಹಳಿದು ಅಲ್ರಿ, ಅಟ್ ಹೊಸದು ಅಲ್ರಿ, ಮೀಡಿಯಂ ಐತ್ರಿ. ನಮ್ ಚಾರ್ಜಿಂಗ್ ತೂತ ಅಷ್ಟ್ ಟೈಟ್ ಇರತ್ತೀರಿ?
ಹೇ, ಅಟ್ಟು ಇಟ್ಟು ಇಲ್ರಿ, ಏನ ಬರ್ಚಕ್ ಟೈಟ್ ಆದ್ರಿ.
ಇದಕ್ ದಿನ ಚಾರ್ಜರ್ ಹಚ್ತೀರಿ ಎಲ್ಲಿ ನೀವು?
ದಿನ ತೆಗಿದು ಹಾಕುದು ಮಾಡತ್ತೀವ್ರಿ ಚಾರ್ಜಿಂಗ್.
ತೆಗ್ಯಾದ ಹಾಕದ್ ಮಾಡ್ತಿದ್ರಿ ಅಂದ್ರ ಯಾವಾಗ ರಾತ್ರಿ ಹಚ್ತೀರಿ ಏನ್ ನಸಿಕನಾಗ ಹಚ್ತೀರಿ ಅದಕ್ಕ?
ದಿನ ರಾತ್ರಿ ಮಕ್ಕೊಳ್ಳೋ ಟೈಮಿಗೆ ಚಾರ್ಜಿಂಗ್ ಹಾಕ್ ಮಕ್ಕೋತೀವ್ರಿ.
ಹಾ, ಇಲ್ಲೇ ಫಾಲ್ಟ್ ಮಾಡ್ರಿ ನೀವು. ಮೊಬ ಮೊಬೈಲ್ಕ ರಾತ್ರಿ ಹಚ್ಬ್ಯಾಡ್ರಿ ಚಾರ್ಜಿಂಗ, ನಸಿಕನಾಗ ನಾಲ್ಕ ಐದರ ಎಳಿ ಹಚ್ಬೇಕ್ರಿ.
ಯಾಕ್ರಿ?
ಅವಾಗ ಸಮಾಧಾನ ಚಾರ್ಜಿಂಗ್ನು ಆತದ್ರಿ, ಭರ್ಚಕ್ ದೌಡ್ನು ಏರ್ತದ್ರಿ ಚಾರ್ಜ.
ನಸಿಕ್ನಾಗ ನಮ್ ಏರಿಯಾ ಕಡೆ ಲೈಟೇ ಇರಂಗಿಲ್ರಿ.
ಲೈಟ್ ಇರ್ಲಾರ್ದ ಎಳಿಗೆ ಹಚ್ಬೇಕ್ರಿ, ಅಂದ್ರೆ ದೌಡ್ ಏರ್ತದ ಚಾರ್ಜ.
ಲೈಟ್ ಇರ್ಲಿಲ್ಲ ಅಂದ್ರ ಚಾರ್ಜಿಂಗ್ ಹೆಂಗ್ ಹಚ್ತಾರ್ರಿ? ಹುಚ್ಚದ್ರೇನ? ಏನ್ ಮಾತಾಡತ್ತೀರಿ ನೀವು?
ಹಂಗಲ್ರಿ, ಅದೇನೋ ಇನ್ವರ್ಟರ್ ಮ್ಯಾಗ ಇರ್ತದಲ್ರಿ, ಅದ್ರ ಮ್ಯಾಗ ಬಾಳ ದೌಡ್ ಏರ್ತದ್ರಿ.
ಆ ಇನ್ವೆಂಟರ್ ಅದು ನಮ್ ಮನ್ಯಾಗ ಇಲ್ರಿ. ಈಗೇನು ರಿಪೇರಿ ಮಾಡಿ ಕೊಡ್ತೀರಾ ಇಲ್ಲ?
ಪಾರನ್ ಅಂಗಡಿ ತೆರೆದ ಭಾರಿ ಮಾಡಿದ ಕೆಲಸ. ಏ ತಮ್ಮ, ಮುಂಜಾಡ್ದು ಒಂದು ಪದನೇ ಹತ್ತಲ್ಲಾಗ್ಯಾವು, ಹಚ್ಚಾರು ಕುಡು.
ಹೋಗ ಮಾರಾಯ ಕಡಿ.
ಏ ಹಂಗಿಲ್ಲ ತಮ್ಮ, ಜರ ಪದ ಹಚ್ಚ ಕೊಡಲತ್ತೀನೋ.
ಏ ಕಕಾ, ಇಂತ ಸಣ್ಣ ಮೊಬೈಲ್ ನೋಡಲ್ ನಾವು, ಬರೇ ದಾಂಡಿಗೆ ಮೊಬೈಲ್ ಇಟ್ಟೆ ನೋಡ್ತೇವು.
ಹಾ ಹಾ, ಬರೇ ದೊಡ್ಡ ಮೊಬೈಲ್ ನೋಡಂಗ್ ಕಾಣಿಸ್ತಿ.
ಆಯ್ತು ಕಕಾ, ಯಾಕಂದ್ರ ಸಣ್ಣ ಮೊಬೈಲ್ ಒಳದಾಗ ವೈರ್ಗಳು ಒಂದಕ್ಕೊಂದ್ ಲಗತ್ ಆಗಲ್ಲ, ಬರೇ ದಾಂಡಿಗೆ ಮೊಬೈಲ್ ನೋಡೋರ್ ನಾವು ಇಂಥವು.
ನೋಡು ತಮ್ಮ, ಒಂದ್ ಸ್ವಲ್ಪ ತೂಕ ಹಂಗೆ ನೋಡೇಬೇಕಲ್ಲ.
ಏ ಏ ಕಕಾ, ಈಗ ಗಿರೇಕ್ ಬಾ, ಎಲ್ಲ ದಮ್ಮು ಗಿರೇಕ್ ಬಂದಾವ ಈಗ, ನೀ ಸಂಜೆ ಬಾ ಹೋಗ್.
ಅಂಜಲಿ ಬರ್ಲಿ. ಏ ಮಾರಾಯ, ನಾ ಎಲ್ಲಿ ದೊಡ್ಡ ಮೊಬೈಲ್ ತರ್ಲಿ, ನೀ ಬರೇ ದೊಡ್ಡ ದೊಡ್ಡ ಮೊಬೈಲ್ ನೋಡ್ಕೋತ ಕುಂದ್ರು.
ಯಾಕೋ ಮುದಡ, ದೊಡ್ಡ ದೊಡ್ಡ ಮೊಬೈಲ್ ಅಂತ ಹೇಳಿ ಮೊಬೈಲ್ ನೋಡುದ್ ಬಿಟ್ಟು ನನ್ ನೋಡ್ ಮಾತಾಡ್ತಿ? ಯಾಕ ಹೆಂಗದ ಮೈಗೆ?
ಏ ತಂಗಿ, ನನ್ನ ಕಣ್ಣೆ ಹಿಂಗ್ ನೋಡಿದ್ರ ಹಿಂಗ್ ನೋಡ್ದಂಗ್ ಕಾಣಸ್ತಾವ, ನೀ ತಪ್ಪು ತಿಳ್ಕೊಬೇಡ ಬೈ. ಒಂಜಾರ ನೋಡ್, ಅದಕ್ಕಲ್ಲೇ ಚಸ್ಮಾ ಹಾಕೊಂಡಿನಿ. ಇವ್ರು ದೊಡ್ಡ ಮೊಬೈಲ್ ಅದಕ್ಕ ಇದಕ್ಕೆ ಹೇಳ್ತಾರ ನೋಡು.
ಹೌದಾ ಮುತ್ಯ, ನನಗ್ ಗೊತ್ತಾಗಿಲ್ಲ. ಹ್ಮ್
ಹ್ಮ್ ಮುತ್ಯ ಆತ ಮುತ್ಯ, ನಾನು ಮುತ್ಯ ಮಾಡ್ದು.
ನೀ ಏನ್ ಈಗ ಮಾಡ್ಕೊಡ್ತೀಯ ಇಲ್ಲ ರಿಪೇರಿ? ಬರೇ ಮಾತೇ ಹೇಳಾತಿಲ್ಲ.
ಮಾಡಿ ಕೊಡ್ತೀನಿ ನಿಂದ್ರಿ, ಎಟ್ ಸಿಟ್ಟಿಗೆ ಬರ್ಲಾಗತ್ತಿರಲ್ಲ ಕುಡುಗನೂರ್ ಕೋಳಿ ಹಂಗ.
ಏ ಮಾಡ್ಕೊಡ್ತಿ ಇಲ್ಲ ಹೇಳೋ, ಹುನ್ಗುನ್ ಹುಂಜಿನಂತಾನ.
ನೀ ಆ ಕಡೆ ಮಾತಾಡ್ತ್ಯಾ ಹಿರೇಬೇನೂರ್ ಹಿರಿಕೈ ಅಂತಕಿನ.
ನೀ ಯಾಕಡೆ ಮಾತಾಡ್ತೀಯ? ಹಲ್ಸಂಗಿ ಹಾಗಲ್ಕಾಯಿ ಅಂತಾನ. ಥೂ, ಮಾತಾಡಿದ್ರೆ ಗೊತ್ತಾಗ್ತದ ಇಲ್ಲ ಎಕಡೆ ಮಾತಾಡ್ತೀಯ ನೀನು? ಒಯ್ದು ಮುಲ್ಲಾ ಹೇ ಮುಲ್ಲಾ.
ಯಪ್ಪಾ ಮೇಡಮ್ ಅವ್ರ, ನಾ ಮೊಲ್ಲಗಳ ಪೈಕಿನೇ ಇದ್ರಿ.
ನೀ ಮುಲ್ಲಾಗಳ ಪೈಕಿರ ಇರು, ಬಾವಗಳ ಪೈಕಿರ ಇರು, ನನ್ ಮೊಬೈಲ್ ರಿಪೇರಿ ಮಾಡ್ಕೊಡ್ತಿಲ್ಲ ಹೇಳು.
ನಿಮ್ ಮೊಬೈಲ್ಕ್ ಏನೋ ಆಗಿಲ್ರಿ, ಬರೇ ಒಂದ್ ಚಾರ್ಜಿಂಗ್ ಪಿನ್ ಹೋಗ್ಯಾದ್ರಿ ಇದ್ರದು. ಹಾಕಿಡ್ತೀನಿ, ಸಂಜೆ ಮಾಡಿ ಬಂದ್ ಒಯ್ರಿ.
ಇಟ್ ಹೇಳಕ ಇಟ್ಟತನ ಒದ್ರದಲ್ಲ ಯಪ್ಪ. ಆಯ್ತು, ನಾ ಬರಟ್ಗೆನೆ ಅಂಗಡಿ ಮುಚ್ಕೊಂಡ್ ಹೋದೆ ಅಂದ್ರ?
ಅಂಗಡಿ ಮುಚ್ಕೊಂಡ್ ಯಾಕೆ ಹೋತಾರ್ರಿ? ನಿಮ್ ನಂಬರ್ ಕೊಡ್ರಿ, ಫೋನ್ ಹಚ್ತೀನ್ರಿ, ಬಂದ್ ಒಯ್ಯಾಗತ್ತೀರಿ.
ಓ ನಂಬರ್ ರೀ ತಗೋರ್ಲಾ, zero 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 triple zero.
ಹೇಳ್ರಲ್ಲ. ಯಪ್ಪಾ, ಏನ್ ಹರ್ಕತಿಲ್ರಿ, ನಿಮ್ಮ ಒಟ್ಟು ನಂಬರ್ ಗುಂಡ್ ಗುಂಡೆ ಅವಲ್ರಿ ಮೇಡಮ್ ಅವ್ರ.
ಹೌದ್ರಿ, ನಮ್ ನಂಬರ್ ಗುಂಡ್ ಗುಂಡಿಗೆ ಇರ್ತಾವ, ಯಾಕಂದ್ರ ಅದು ಹೆಣ್ಮಕ್ಳ ನಂಬರ್. ಅದೇ ನೀವ್ ಗಂಡ್ಸರು ನಿಮ್ ನಂಬರ್ ಏನ್ ಉದ್ದುದ್ಗದಾವನ್ರಿ?
ಹೇ, ನಮ್ಮ ನಂಬರ್ ಹಂಗಿಲ್ರಿ. ಜೀರೋ ಒಂದು ಜೀರೋ ಅಚ್ಚಿ ಕಿಚ್ಚಿಗ್ ಜೀರೋ ನಟ್ ನಡು ಒಂದು.
ಏಹೇ, ನಿಮ್ದು ನಂಬರ್ ಭಾರಿ ಅದ ತಗೋರಿ. ಯಾವ ಕಂಪನಿ ನಂಬರ್ ರೀ?
ಇದು ಫಸ್ಗಣ ಪುಚ್ಗಿ ಸೆಕೆಂಡ್ ಹ್ಯಾಂಡ್ ಜೂಲ.
ಏವ್ವಾ, ಅದ್ ಏನ್ ಹಾಕಿರ್ಲಾಕ್ರಿ? ಮೊಬೈಲ್ ರಿಪೇರಿ ಮಾಡಾಕ ಎಷ್ಟ್ ತಗೋತೀರಿ ಹೇಳ್ರಿ?
ರೊಕ್ರಿ?
ಹಾ.
ಇದಕ್ ಹತ್ತು ಕಮ್ಮಿ ಶಂಬರ್ ರೂಪಾಯಿ ಆತದ್ರಿ.
ಅಂದ್ರ?
ಶಂಬರ್ಕ್ ಹತ್ತು ಕಮ್ರಿ.
ಏ ಏನ್ರಿ ನೀವು ಶಂಬರ್ಕ್ ಹತ್ ಕಮ್ಮ, ಹತ್ ಕಮ್ ಶಂಬರು ಒಂದು ತಿಳಿಯಲ್ದು, ನೆಟ್ ಹೇಳ್ರಿ.
ಹಾ ಮೇಡಮ್ ಅವ್ರ, ತೊಂಬತ್ತು ರೂಪಾಯಿ ಕೊಡ್ರಿ.
ತೊಂಬತ್ ರೂಪಾಯ? ಹಂಗ ಹೇಳ್ರಲ್ಲ, ರಿಪೇರಿ ಮಾಡಿ ಇಡ್ರಿ, ಸಂಜಿಕ್ ಬಂದು ಒಯ್ತೀನಿ.
ಹ್ಞೂ ರೀ.
ಹಾ.
ಯಾಕಾಗಲ್ದಾಕ್ರಿ, ಬರ್ರಿ, ಫೋನ್ ಹಚ್ಚಿ ಬರ್ರಿ.
ಹ್ಮ್. ಹ್ಮ್.
ಹಾ.
ಈಗ ಹಚ್ಚಿ ಕೊಡ್ತಾನಿಲ್ಲ ಯಾರಿಗೂನು ಹಾಡ. ಏನು ದೊಡ್ಡ ದೊಡ್ಡ ಮೊಬೈಲ್ ಅನ್ಕೋತ ಏನೋ ಹೊಳ್ಗಿಲ್ ಹಾಕ್ತಾನೆ ಯಾರಿಗೂನು. ಪಾರಂದು ಕೆಟ್ಟ ತ್ರಿಶಟೆ ಅದ. ಈಗ ಸಣ್ಣ ಮೊಬೈಲ್ ಯಾರು ನೋಡ್ತಾರ? ಬರೀ ದೊಡ್ಡ ದೊಡ್ಡ ಮೊಬೈಲ್ ಅನ್ಕೋತ ಕುಂದಿರ್ತಾರ. ನೋಡಾನು ಹಚ್ಚಿ ಕೊಟ್ಟ ಅಂದ್ರ ತೊಗೊಂಡ್ ಹೋಗಾನು, ಇಲ್ಲ ಅಂದ್ರ ನಾವು ಮೊಬೈಲ್ ಒಗದ್ ಬಿಡೋಣ ಕಡೆ. ಏನ್ ಮಾಡ್ಲಕತ್ತಿದ್ಯೋ ತಮ್ಮ?
ಇಪ್ಪ ಬಾರ ಹೋಗಕ್ಕ.
ಅಪ್ಪೋ, ಮತ್ತ ದೊಡ್ಡ ಮೊಬೈಲ್ ಹಿಡಿದಿ.
ಮತ್ ನಮ್ಮ ಅಡಿಗೆ ಮೊಬೈಲ್ ಕೆಲ್ಸಿ ಅದ.
ಒಂದ್ ಜರ ಪದಾಗಿಲ್ಲ ಹಚ್ಚಿ ಕೊಡು ಒಂದ್ ಜರ.
ಪದ ಹತ್ತಲಾಗ್ಯಾವ.
ಹಾ.
ಯಾಕಕ್ಕ, ಏನಾಗ್ಯದ ಇದಕ್ಕ?
ಏನಾಗ್ಯದ ಯಾರಿಗೂ ಕೈ ಪಡಿಂದು.
ಹಿಂಗ?
ಹಾ, ನೋಡಿ ಏನಾಗ್ಯದ ಅದಕ್ಕ. ಮುಂಜಾನೆ ಬಂದಿದ, ಮತ್ ಹೊಳ್ಳಿ ಸಂಜೆಳಿಗ್ ಬಾ ಅಂದಿ, ಮತ್ ಹೊಳ್ಳಿ ಬಂದ ಅದಕ್ಕಲೆ.
ಕಕ್ಕ, ಅವಾಗ ಮುಂಜಾನೆ ಗಿರಾಕಿ ಬಾ ಧಮ್ಮಿತ್ತು.
ಅದೇ ನೋಡಿದಲ್ಲ, ದೊಡ್ಡ ಮೊಬೈಲ್ ಹಿಡಿದುಕೊಂಡ್ ಕೂತ್ ಬಿಟ್ಟಿದೆ ಎಲ್ಲಿ.
ಹಾ, ಗಿರಾಕಿ ಧಮ್ಮಿತ್ತು, ಆ ಮೊಬೈಲ್ದು ಕೆಲಸನು ಬಾಳ ಇತ್ತು ಕಕ್ಕ.
ಹಾ.
ಅದಕ್ಕಲ್ಲಿ ನಿನ್ ಸಂಜೆ ಬಾ ಅಂತ ಹೇಳಿದ.
ಹಾ.
ಈ ಮೊಬೈಲ ಚಾರ್ಜಿಂಗ್ ಆತಲ್ಲ?
ಹಾ, ಚಾರ್ಜಿಂಗ್ ಫುಲ್ ಆತದ.
ಮತ್ ಚಾರ್ಜಿಂಗ್ ಆತದ, ಪದ ಹತ್ತಲಾಗ್ಯಾವ.
ಹಾ, ಪದ ಹಚ್ಚಾಡ್ರೆ ಸುಚ್ಚಪೆ ಬೀಳುತ್ತ ನಾವು.
ಹಿಂಗ?
ಹಾ. ಏ ತಮ್ಮ, ಏನೋ ವಯಸ್ಸಾರ ಸಿಗಿ ಬಿದ್ದವತ್ತ ನೋಡು ತಮ್ಮ, ನಮ್ ಪಾರ್ ಹೇಳಕತ್ತಿತ್ತು.
ಏಯ್ ಕಕ್ಕ, ವಯಸ್ಸಾರ ಅಲ್ಲದು, ವೈರಸ್ ಸಿಗ್ಬೀಳ್ತಾವ ವೈರಸ್ ಮೊಬೈಲ್ದಾಗ. ವಯಸ್ಸಾರ ನಟ್ಟ ಬೋಲ್ಟ ಸಿಗ್ಬೀಳಕ್ ಇದೇನ್ ಹೊಳ್ಯಾನ ಮೋಟರ್ ಮಾಡಿದಿ?
ನಟ್ಟ ವಯಸ್ಸಾರ ಏನ್ ಸುಡಗಾಡ ಯಾರಿಗೂ, ಒಟ್ಟ ಪದ ಹಚ್ಚಿ ಕೊಡು ತಮ್ಮ.
ಏಯ್ ಕಕ್ಕ, ಇದಕ್ ಏನೂ ಆಗಿಲ್ಲ, ಪದ ಹತ್ತಾವ ಇದಕ್ಕ.
ಹಾ.
ಇದಕ್ಕ ಜರಾ ವೈರಸ್ ಸಿಗ್ಬಿದ್ದಾವ, ಕಂಪ್ಯೂಟರ್ದಾಗ ಹಾಕಿ ತೆಗಿತ.
ಹಾ, ಏನ್ ಹಾಕ್ ತೆಗಿ ತೆಗಿ.
ನಿನಗ್ ಹಾಡ್ ಹಚ್ಚಿ ಕೊಡ್ತಾ.
ಹಾ ಹಾ.
ಕಕ್ಕ, ಮೈಯದ್ ಎಷ್ಟ್ ಹೊಲಸಾಗ್ಯದ, ಹೆಂಗ್ಯಾಕೆ ಒದ್ದಾಡಿದೇನೆ ಅಲ್ಲಿ?
ಏ ತಮ್ಮ, ನೀರ್ ಉಣ್ಸಲ್ಕ್ ಹೋಗಿದ ಹೊಲಕ್ಕ, ಹಂಗೆ ಈ ಕಡೆ ಬಂದಿ ನೋಡ ಕೈಕ ಮಾರ್ ತಕೊಳಾರೆ.
ಯಾಕೆ ಕೆಸರಾಗ ಒದ್ದಾಡ್ತೆ ಏನು?
ಅಲ್ಲೇ ಡಬ್ ಬೀಳುತ್ತ, ಕೆಸರಾಗ ಹೆಂಗ್ ಒದ್ದಾಡ್ತಿರ್ಬೇಕು ಕೋಡಿ.
ನೀರ್ ಉಣ್ಸಕಾರ ಸನಿಕಿ ಪಿನಿಕಿ ಇರಂಗಿಲ್ಲ ಕೈಯಾಗ, ಅದೇ ಹತ್ತಿರ್ತದ ರಾಡಿ.
ಹಿಂಗ ಅದೇನಾ ಒದ್ದಾಡಿ ಬಂದಿದೆ ನಂದ ಕಕ್ಕ.
ಹಾ
ಒಟ್ಟೆ ಸಣ್ಣ ಮೊಬೈಲ್ ನೋಡಂಗೆ ಆಗಲ್ಲ ನೋಡು ಇಂತಾವು.
ಹಾ
ಅರೆ ದಾಡಿಗೆ ಮೊಬೈಲ್ ನೋಡವ್ರ ನಾವು.
ಮಗನ ಕಾಲ್ ಮಾರಿ ಹರ್ಯಾಂಗ್ ಹೊಡಿತಾರ ಮಕ್ಕಳೇ ನೀವು ಮಾಡ್ಲಕತ್ರಿ ಅಂದ್ರ.
ಯಾಕ ಕಕ್ಕ?
ಆ ಹೆಣ್ಮಕ್ಳ ಬರ್ತಾವ, ಚಂದ ರಿಪೇರ್ ಮಾಡಿ ಫಾಜಿಲ್ ಫಾಜಿಲ್ ಮಾತಾಡ್ಲಾರ ಕಳ್ಸು. ಹೆಂಗಸರು ಚಕ್ರಾಮ್ ಇರ್ತಾವ. ನೀ ಎರಡ್ ಮೂರ್ ದಿನ ಆಯ್ತು ಅಂಗಡಿ ಹಾಕಿ, ಮಗನ ನೀನ್ ಅಂಗಡಿ ಅಂಗಡಿ ಹಾಕಿ ಕಳ್ಸಿ ಬಿಡ್ತಾರ.
ಅಯ್ಯ ಕಕ್ಕ, ಹಂಗೇನ್ ಮಾಡಲ್ಲ ಹೋಕ್ಕ ನಾವು. ನೀ ಸುಮ್ ತಪ್ಪು ತಿಳಿದಿದೀನಿ. ನಿನ್ ಗಿರಾಕಿ ಅವ್ರ ಕೆಲಸ ಬಾಳ ಇತ್ತು ಅಂತೇಳಿ ಹಂಗ ಹೇಳಿ ಕಳ್ಸಿದನ. ಹಂಗ ಮಾಡೋರಲ್ಲ ಹೋಗಕ್ಕ ನಾವು.
ದೊಡ್ಡ ದೊಡ್ಡ ಮೊಬೈಲ್ ಅನ್ಕೋತ ದೊಡ್ಡಾಗ ಹೇತಿ.
ಯಪ್ಪ, ಏನ್ ಅಂಜಿಕೆ ಹಾಕ್ಲಕತ್ತಿ ಹೋಗಕ್ಕ? ದೊಡ್ಡ ಆಗಲ್ಲ, ದೊಡ್ಡ ಹೇಳಂಗೆ ಮಾತಾಡ್ಲಕತ್ತಿದಲ್ಲ.
ಮತ್ರ ಹೆಂಗೋ ನೀ ಮಾಡದ್ ನೋಡಿದ್ರ ನನಗೆ ಹುಚ್ಚ ಹಿಡ್ದದ.
ಅಯ್ಯ ಕಕ್ಕ, ನೀ ತಿಳ್ದಂಗ ನಾವು ಹಂಗೇನ್ ಮಾಡಲ್ಲ. ಗಿರಾಕಿ ಕೆಲಸ ಬಾಳ ಇತ್ತಂತೇಳಿ ಹಂಗ ಮಾ ಹೇಳಿ ಕಳ್ಸಿನ್ ನಿನಗ ನಾ.
ಹಿಂಗಂದಿ ತಮ್ಮ, ನನ್ನ ಬಲ್ಲಿ ಹಳಿ ಬ್ಯಾಟ್ರಿ ಹಳಿ ಮೊಬೈಲ ಬಿದ್ದವ, ತೋತೇನು?
ಹಾ ಮತ್ತ. ಅಯ್ಯ ಕಕ್ಕ, ಏನ್ ಮಾಡಿದ್ಯ? ಹಳಿ ಮೊಬೈಲ ಬ್ಯಾಟ್ರಿ ತೊಳಕಿದೇನ್ ಮೊಡ್ಕ ಅಂಗಡಿ ಮಾಡಿದಿ? ಯಾರಿಗಾರ ಮೊಡ್ಕದವ್ರಿಗೆ ಯಾಕೆ ಒಯ್ದು?
ನೀ ತೊಳಂಗಿಲ್ಲ?
ಏ ತೋಳಕೇನ್ ಮೊಡ್ಕ ತೊಂಬರ್ ಮಾಡಿದೆ ನಮ್ಗ? ಹೊಸ ಮೊಬೈಲ್ಗಳು ಸಿಗ್ತಾವ, ಹೊಸ ಅಂಗಡಿ ಅದಿದು.
ಸಿಟ್ಟು ಬರ್ತೀವ ಮರೆ.
ಏ ಸಿಟಿ ನಿಮ್ಮ ಸಿಟಿಗೆ ಬರಂಗೆ ಕೇಳಕತ್ತಿದೀನಿ, ಹೆಂಗ ಕಕ್ಕ?
ನೋಡ್ಲಕಾರ ಮಾರಿ ಗುಜ್ರಿ ಮಾರಕತ್ತ ಕನೆಕ್ಟ್ ಮಗುಂದು ಇಲ್ಲ ಹೇಳಕ್ ಬಂದ. ನಾನು ಸುಮ್ಮ ಕೇಳಂಗ್ ಕೇಳ ತಮ್ಮ, ಸಿಟ್ಟಿಗೆ ಬಂದಿ ಜಲ್ದಿನೇ.
ಹಳಿ ಸಾಮಾನ್ ಹೆಂಗ್ ತಗೋತಿರ್ಬೇಕು?
ಹ್ಮ್
ಆಯ್ತು ನೀನು.
ತಾ ತಾ ಮೊಬೈಲ್ ತಾ.
ಏ ಕಕ್ಕ, ತೋ, ಚಾಲು ಆಯ್ತು ನೋಡಿ ಈಗ. ಮನಗಂಡ ಹಾಡ್ ಹತ್ತಾವ ನೋಡಿ ಈಗ.
ಚಾಲು ಆಯ್ತು.
ಹಾ.
ಅಯ್ಯ, ಭಾರಿ ಮಾಡ್ದೆ ತಮ್ಮ ಕೆಲಸ. ಎಷ್ಟಾಯ್ತು ತಮ್ಮ?
ಅದಕ್ ಪನ್ನಾಸ್ ರೂಪಾಯಿ ಕಕ್ಕ.
ಪನ್ನಾಸು ಆಯ್ತು, ಮನಿಗ್ ಹೋಗಿ ಪಾರನ್ ಕೈಲಿ ಕೋಲ್ಪೆ ಮಾಡಿಸ್ತೀನಿ.
ಹಾ. ಇಪ್ಪ ಫೋನ್ ಪೇ ಅಲ್ಲ ಕಕ್ಕ ಅದು.
ಹಾ.
ಫೋನ್ ಪೇ, ಫೋನ್ ಪೇ.
ಯಾಪೆ ಯಾರಿಗೂನ ಹೋಗಾನ ಮಾಡಿಸ್ತೀನಿ.
ಏ ಕಕ್ಕ, ಈಗ ಕೊಟ್ಟು ಹೋಗೋ, ಠೀಕ್ ಆತದ.
ಹೇ ತಮ್ಮ ಹೊಲ್ದಂದ ಈ ಕಡೆ ಬಂದಿ ನೋಡು, ಮೈ ಎಲ್ಲ ರಾಡಾಗಿಲ್ಲ. ಮನಿ ಹೋಗಾನ ಮಾಡಿಸ್ತೀನಲ್ಲ. ನಂಬರ್ ಕೊಡು ಬರೋದ ಆದ್ರ ಹಳ್ಯಾಗ.
ಬರ್ದ್ ಕೊಡ್ಲಿ ಚೀಟ್ಯಾಗ?
ಹಾ, ಬರ್ದ್ ಕೊಡು.
ಆಯ್ತು, ಹೋಗಿ ಕೇಸಿದ್ರ ನಿಮ್ ಪಾರನ್ ಕೈಲಿ ಮಾಡಿಸು.
ಆಯ್ತಾಯ್ತು.
ಹಾ.
ಹಾ, ಅದೇನ ಅಂದೆ ನೀ ಕೋಲ್ಪೆ?
ಇಲ್ಲ ಇಲ್ಲ, ಫೋನ್ ಪೇ, ಫೋನ್ ಪೇ ಆತಾರ ಅದಕ್ಕ.
ಫೋನ್ ಪೇ.
ಹಾ ಹಾ, ಮಾಡಿಸು.
ಹಾ ಹಾ, ಆಯ್ತಾಯ್ತು. ಹಾ.
ಹೋಗ್ ಹೋಗ ಮರ, ಎಂತಿಂತವ್ ಬರ್ತಾವ ನಾವ್ನ. ಫೋನ್ ಪೇ ಮಾಡ್ತಾನ ಮಾಡ್ತಾನ ಯಾರಿಗ್ ಗೊತ್ತ.